ಓಂ ಪೂಜ್ಯಮೂಲೋ ಗುರುರ್ಪಾದಂ ಧ್ಯಾನಮೂಲೋ ಗುರುರ್ಮೂರ್ತಿಂ ಮಂತ್ರಮೂಲೋ ಗುರುರ್ವಾಕ್ಯಂ ಮುಕ್ತಿರ್ಮೂಲೋ ಗುರುರ್ಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರು ಪರಮ ಪಾವನ ಗುರುದೇವನೇ, ಮಾಯಾದಿರಹಿತನೇ, ನಿರ್ವಿಕಾರ ಸ್ವರೂಪನೇ, ಬದ್ಧ ಜೀವರನು ಉದ್ಧಾರಗೈದವನೇ, ಪರಮ ಪೂಜ್ಯ ಜ್ಯೋತಿರ್ಲಿಂಗ ಗುರುದೇವಗೆ ನಮೋ ನಮಃ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶಿವ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೋತ್ರಿಯ ಬ್ರಹ್ಮೈಕ ಸದ್ಗುರು ಎನ್ನಾರ ದೇವತೆದ ಪರಮ ಪೂಜ್ಯ ಶಾಂತಮೂರ್ತಿಗಳು ಜ್ಞಾನವರ್ಧಿತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳ ದೀರ್ಘ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮೈಕ ಸದ್ಗುರು ವೇದಾಂತ ಕೇಸರಿ ಶಂಕರಾನಂದ ಪರಮಹಂಸರ ದೇವಿ ಚರಣಾರವಿಂದಗಳಿಗೂ, ಅದ್ವೈತ ಸಾರ್ಮ ಚಕ್ರವರ್ತಿ ಸಿದ್ಧಾರೂಢರ ಶ್ರೀ ಚರಣಗಳಿಗೂ, ಯಾವ ಪರಮಾನಂದವಾಡಿಯ ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂಥ ಬ್ರಹ್ಮಾನಂದ ಅಪ್ಪಾಜಿಯವರ, ಶಿವಾನಂದ ಅಪ್ಪಾಜಿಯವರ, ಸಿದ್ದೇಶ್ವರ ಅಪ್ಪಾಜಿಯವರ ಶ್ರೀ ಚರಣಾರವಿಂದರು ದೀರ್ಘ ಸಲ್ಲಿಸಿ, ಬಸವಾದಿ ಪ್ರಮಥರ ಶ್ರೀ ಚರಣಾರವಿಂದರಿಗೂ ದೀರ್ಘ ಸಲ್ಲಿಸಿ, ಯಾವ ಪರಮಾನಂದವಾಡಿಯ ಈ ಭಯವಾಗಿರ್ತಕ್ಕಂಥ ವೇದಿಕೆಯನ್ನ, ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿತ ಜಗದ್ಗುರು ಅಭಿನವ ಶಿವಾನಂದ ಅಪ್ಪಾಜಿಯವರ ಶ್ರೀ ಚರಣಾರವಿಂದರು ದೀರ್ಘ ಸಲ್ಲಿಸಿ, ಈ ಮಠದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಶಾಂತಮೂರ್ತಿಗಳು, ಸದ್ದು ಹೃದಯಗಳು, ಮಾತು ಹೃದಯಗಳಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಅಪ್ಪಾಜಿಯವರ ಶ್ರೀ ಚರಣಾರವಿಂದರು ದೀರ್ಘ ಸಲ್ಲಿಸಿ, ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಮಾತೋಶ್ರೀಯರ ಮೊದಲು ಮಾಡಿಕೊಂಡು ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯ ಚರಣಾರವಿಂದರಿಗೂ ದೀರ್ಘ ಸಲ್ಲಿಸಿ, ಯಾವ ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾತ್ಮರ, ಸಂತರ, ಶಿವಯೋಗಿಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ಪರಮ ಶ್ರೇಷ್ಠವಾಗಿರ್ತಕ್ಕಂಥ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಸಾಫಲ್ಯ ಮಾಡಿಕೊಂಡು ಧನ್ಯರಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಕೂಡಿರುವ ಎನ್ನ ಆತ್ಮೀಯ ಸರ್ವ ಶರಣರು ಶರಣರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಇವತ್ತು ಅಧಿಕಾರವಾಗಿ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಹರ ಪೂಜೆ ಗುರು ಸೇವೆ ಎಂದ್ರೆ ಪರಮಾತ್ಮನ ಸೇವಾದಿಗಳನ್ನ, ಪರಮಾತ್ಮನ ಪೂಜೆಯನ್ನ ಮತ್ತು ಗುರುವಿನ ಸೇವಾದಿಗಳನ್ನ ಮಾಡದೆ ವರ ವರ ಪುಣ್ಯವಿಲ್ಲದೆ ಭರಿದ ಸುಖ ಭೋಗ ದೊರಕುವುದು ಉಂಟೆ ಅಂತ ಕೇಳ್ತಾರೆ. ಮೊದಲಿಗೇನು ಹರ ಪೂಜೆ ಅಂತ ಹೇಳಿದ್ರು. ಶ್ರೀಮನ್ ನಿಜಗುಣಗಳು ಮೊದಲನೇ ಪದ್ಯ ಹೇಳಿದ್ದಾರೆ, ಹರ ನಡಿವಿಡಿ ಅಂತ ಹೇಳಿದ್ದಾರೆ. ಪರಮಾತ್ಮನ ಪಾದಗಳನ್ನು ಹಿಡಿ. ಯಾಕೆ ಹಿಡಿ ಅಂತ ಕೇಳಿದಾದರೆ, ನಮಗೆಲ್ಲ ಶರೀರವನ್ನು ಕೊಟ್ಟಿರ್ತಕ್ಕಂಥವನಾಗಿದ್ದ ಎಲ್ಲ ಸುಖಕ್ಕೋಸ್ಕರ ಎಲ್ಲವನ್ನು ಸೌಖ್ಯ ಮಾಡಿ ಕೊಟ್ಟಿರ್ತಕ್ಕಂಥ ಪರಮಾತ್ಮ ನೆನೆಬೇಕಲ್ಲ ನಾವು. ಅದಕ್ಕೆ ಶ್ರೀಮನ್ ನಿಜಗುಣ ಹೇಳಿದ್ದಾರೆ ಜೀವ ಸಂಬೋಧನ ಸ್ಥಳದ ಮೊದಲನೇ ಸೂತ್ರವಾಗಿರ್ತಕ್ಕಂಥ ಪದ್ಯದೊಳಗ ಏನ್ ಹೇಳ್ರಪ್ಪ ಅಂದ್ರೆ, ನೆನೆಯುವುದನ್ನು ಹೃದಯ ಕಾಲ ಜತ್ತರದೊಳು ವಿನುತ ಗುರು ಮೂರ್ತಿಯನ್ನು ಉಮೇಶ ನಂಗ್ರಿಯನು ಬಳಿಕ ನಿನ್ನನ್ನು ಸುವಿಚಾರ ಮಾಡಲಾಗಿ ನಿನಗೌದು ಮುಕುತಿ ಅಂತ ಹೇಳಿ. ಅಲ್ಲಾದ್ರೂ ಶ್ರೀಮನ್ ನಿಜಗುಣ ಹೇಳ್ತಾರೆ ಏನಪ್ಪಾ ಅಂದ್ರೆ, ಪರಮಾತ್ಮನ ಪೂಜೆವನ್ನ ಮಾಡು, ಮೊದಲೇನು ಗುರುವಿನ ಸೇವಾದಿಗಳನ್ನ ಮಾಡು ಅಂತ ಏನು ಮಾಡಪ್ಪ ಅಂದ್ರೆ ನಿನ್ನನ್ನು ಸುವಿಚಾರ ಮಾಡಲಾಗಿ ನಿನಗೌದು ಮುಕ್ತಿ. ಅಂದ್ರೆ ನಾನು ಯಾರು ಇದ್ದೇನೆ ಅಂತಕ್ಕಂಥ ಕುಲಂಕುಷ ನಾವು ತಿಳ್ಕೊಂಡದ್ದಾದ್ರೆ ಏನಾಗ್ತದ, ನಮ್ಮ ಮುಕ್ತಿ ದೊರೆತಕ್ಕಂಥದ್ದಾಗ್ತದ ಅಂತ ಹೇಳಿದ್ರು. ಇಲ್ಲಿ ಮೊದಲಿಗೆ ಹರ ಪೂ ಹರ ಪೂಜೆ ಅಂತ ಹೇಳ್ತಾರೆ. ಪರಮಾತ್ಮನ ಪೂಜೆಗಳನ್ನ ಯಾವ ರೀತಿ ಮಾಡಬೇಕು? ತ್ರಿಕರಣ ಪೂರ್ವಕವಾಗಿರ್ತಕ್ಕಂಥ ನಾವು ಮಾಡಬೇಕು, ಕಾಯದಿಂದ ಮಾಡಬೇಕು, ವಾಣಿಯಿಂದ ಮಾಡಬೇಕು, ಮನಸ್ಸಿನಿಂದ ಮಾಡಬೇಕಾಗ್ತದ. ಅದೇ ಶ್ರೀಮನ್ ನಿಜ ಪದ್ಯ ಹೇಳಿದ್ದಾರೆ, ಮಾಡಲಿಲ್ಲವೇ ತಪವನ್ನು ಮಾಡಲಿಲ್ಲವೇ ಕೂಡಿ ಸುಗುಣ ದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಅಂತ ಹೇಳಿದ್ರು. ಎಲೆ ಪರಮಾತ್ಮ, ನಾನು ತಪಸ್ಸನ್ನು ಮಾಡಲಿಲ್ಲ, ಕಾಯ ವಾಚ ಮನಸ್ಸಿನಿಂದ ಸೇವಾದಿಗಳನ್ನು ಮಾಡಲಿಲ್ಲ ಅಂತ ಹೇಳಿದ್ರು. ಸೇವಾ ಯಾವ ರೀತಿ ಮಾಡಬೇಕಪ್ಪ ಅಂತಂದಾರೆ, ಗುರು ಭಜನೆ ಸುಕರ್ಮ ವೃತ್ತಿ ಹರಣ ಪೂಜೆ ಶರಣ ಸೇವೆ ಪರಮ ಸಾತ್ವಿಕಂಗಳೆಂಟು ನೆರೆದೆ ನೆಲೆಸಿ ತನುವಿನಲ್ಲಿ ಅಂತ ಹೇಳಿ ಶರೀರದಿಂದ ಗುರುವಿನ ಸೇವಾದಿಗಳನ್ನು ಮಾಡಬೇಕು, ಗುರು ಪರಮಾತ್ಮನ ಸೇವಾದಿಗಳನ್ನು ಮಾಡಬೇಕು, ಪರಮಾತ್ಮನ ಪೂಜೆ ಪುನಸ್ಕಾರವನ್ನ ಮಾಡಬೇಕು. ಅವಾಗ ಏನಾಗ್ತದಪ್ಪ ಅಂದ್ರೆ ನಮ್ಮ ಪರಮ ಶಾಂತಿ ಸಿಗ್ತಕ್ಕಂಥದ್ದಾಗ್ತದ. ಮನುಷ್ಯನಿಂದಲೂ ಸಹಿತ ಏನಪ್ಪಾ ಅಂದ್ರೆ ಅನ್ಯ ವಿಷಯಗಳನ್ನ ಸತ್ಯವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥ ವಾಣಿಯಿಂದ ಸೇವೆ ಮಾಡ್ಬೇಕಾಗ್ತದ. ಮನುಷ್ಯನಿಂದ ಏನ್ ಮಾಡಬೇಕಂದ್ರೆ ಕ್ಷಮೆ ವಿವೇಕ ಆತ್ಮ ವಿದ್ಯೆ ದಮೆ ದಯ ವಿರಕ್ತಿ ಯೋಗ ಅಮಲ ರೂಪ ಗುರು ಶಂಭು ಲಿಂಗ ಒಮರದ ತೋರಿ ಸುಮನದಲ್ಲಿ ಅಂದ್ರೆ ಸಮಾಧಿ ಷಟ್ ಸಂಪತ್ತಿಯನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕು. ಅವಾಗ ಮನಸ್ಸ ಶಾಂತಿ ಉಳಿತಕ್ಕಂಥದ್ದಾಗ್ತದ. ತ್ರಿಕರಣ ಪೂರ್ವಕವಾಗಿ ನಾವು ಗುರುವಿನ ಅಥವಾ ಪರಮಾತ್ಮನ ಸೇವಾದಿಗಳನ್ನು ಮಾಡಿದ್ದಾದ್ರೆ ಏನಾಗ್ತದಪ್ಪ ಅಂತಂದ್ರೆ ನಮ್ಗೆ ಸುಖ ಸಿಗ್ತಕ್ಕಂಥದ್ದು. ಇದು ಮಾಡಿದ್ರೆ ಸುಖ ಸಿಗ್ತದೆ ಅಂತ ಕೇಳೋದು. ವರ ಪುಣ್ಯವಿಲ್ಲದೆ, ಅಷ್ಟ ಪುಣ್ಯ ಅಂತ ಇಟ್ಟಿಲ್ಲ ಅಲ್ಲಿ, ಪುಣ್ಯವಿಲ್ಲದೆ ಅಂತ ಇಟ್ಟಿಲ್ಲ. ವರ ಪುಣ್ಯ ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯ ಪ್ರಾಪ್ತಿ ಇತ್ತಪ್ಪ ಅಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಪರಮ ಸುಖ ಸಿಗ್ತಕ್ಕಂಥದ್ದಾಗ್ತದ, ಪರಮ ಸುಖ ನಮ್ಗೆ ಲಭಿಸ್ತಕ್ಕಂಥದ್ದಾಗ್ತದ. ಅದಕ್ಕೋಸ್ಕರ ನಾವು ನೀವೆಲ್ಲ ತ್ರಿಕರಣ ಪೂರ್ವವಾಗಿ ಶುದ್ಧಾಂತಕರ ಉಳ್ಳವರಾಗಿ ಪರಮಾತ್ಮನ ಪೂಜೆಯನ್ನ, ಗುರುವಿನ ಸೇವೆಯನ್ನ ನಾವು ಮಾಡಿದ್ದಾದ್ರೆ ಏನಾಗ್ತದಪ್ಪ ಅಂದ್ರೆ ಪರಮಾತ್ಮ ನಾವು ಬೇಡಿದ್ದ ಫಲಗಳನ್ನ ಕೊಡ್ತಕ್ಕಂತ ನಮಗೆಲ್ಲ ಪ್ರಾಪ್ತ ಆಗ್ತಕ್ಕಂಥ ಆಗುತ್ತದೆ. ಆದ್ರೆ ಗುರುವಿನ ಸೇವೆ ಯಾವ ರೀತಿ ಮಾಡಬೇಕಪ್ಪ ಅಂದ್ರೆ ಹೇಳ್ತಾರೆ ಅನುಪಮ ಚಲ ಭಕ್ತಿ ಭಾವಾನುಕೂಲ ಅನು ಅಂದ್ರೆ ಅನುಪಮ ಚಲ ಭಕ್ತಿ, ಅಚಲವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡಿದ್ದಾದ್ರೆ ಪರಮಾತ್ಮ ನಮಗೆ ದೊರೆತಕ್ಕಂಥನಾಗುತ್ತಾನೆ. ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಸದ್ಗುರುವಿನ ಸೇವಾದಿಗಳನ್ನು ಮಾಡಬೇಕು. ಯಾವ ರೀತಿ ಸೇವಾ ಮಾಡಬೇಕಾದ್ರೆ ನಾಲ್ಕು ಪ್ರಕಾರವಾಗಿರ್ತಕ್ಕಂಥ ಸೇವಾ ಮಾಡಬೇಕು. ಸೇವಾ ಚತುಷ್ಟಿ ಹೇಳಿದ್ದಾರೆ. ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾ ಚತುಷ್ಟಿಯಿಂದ ಕೂಡಿದ್ದಾದ್ರೆ ಮಾತ್ರ ಏನಾಗ್ತದ ಸೇವಾ, ಅದು ಗುರುವಿಗೆ ಗುರುವಿನ ಕರುಣೆ ಆಗ್ತಕ್ಕಂಥದ್ದಾಗ್ತದ. ಅದಕ್ಕೆ ಹೇಳ್ತಾರೆ, ಗುರು ತೋರಿಸದಲ್ಲದೆ ಕಾಣಿಸಿದನ್ನ ಸಾರಿ ಚೆಲ್ಲಿದ ಮುಕುತಿ. ಗುರುನಾಥ ತೋರಿಸದ ವಿನ ಏನಪ್ಪ ಅಂದ್ರೆ ಮುಕ್ತಿ ದೊರೆಯಂಗಿಲ್ಲ. ಗುರು ತೋರಿಸದಲ್ಲದೆ ಕಾಣಿಸಿದನ್ನ ಸಾರಿ ಚೆಲ್ಲಿದ ಮುಕುತಿ. ಅದೇ ಸದ್ಗುರುನಾಥ ಪರಮಾತ್ಮನ ಸ್ವರೂಪ ಆಗಿರ್ತಕ್ಕಂಥ ಸದ್ಗುರುವಿನನ್ನ ನಾವೇನು ಸೇವಾ ಯಾವ ರೀತಿ ಮಾಡಿ ಚತುರ್ವಿಧ ಸೇವಾದಿಂದ ಮಾಡಿಕೊಂಡು ಗುರುವಿಗೆ ಕರುಣೆಗೆ ಪಾತ್ರರಾಗಬೇಕು. ಗುರುವಿನ ಕರುಣೆ ಆಗಬೇಕಾದ್ರೆ ಹಾಗಾಗೋದಿಲ್ಲ. ಗುರು ವಚನವೇ ಶ್ರುತಿ, ಗುರು ವಚನವೇ ಸ್ಮೃತಿ, ಗುರು ವಚನವೇ ಸರ್ವ ಇಂದಂತೆ ಗುರುನಾಥ ಪರಮಾತ್ಮನ ಸ್ವರೂಪ ಇರ್ತಕ್ಕಂಥ ಗುರು ಗುರುವೇ ಪರಮಾತ್ಮ, ಪರಮಾತ್ಮನ ಗುರು ಆಗಿರ್ತ ಗುರು ಧ್ಯಾನ ಅಂತಕ್ಕಂಥ ಯಾವಾಗ ದೃಢವಾಗಿರ್ತಕ್ಕಂಥ ನಮಗೆ ನಂಬಿಕೆ ಇಟ್ಟುಕೊಂಡು ಗುರುವಿನ ಸೇವಾ ಮಾಡ್ತೇವಲ್ಲ, ಅವಾಗ ಏನಾಗ್ತದ ನಮಗೆ ಅದು ಪರಮಾತ್ಮನ ಸ್ವರೂಪ ಇರ್ತಕ್ಕಂಥ ಸದ್ಗುರುವಿನ ಕರುಣೆ ಆಗ್ತದೆ. ಅಲ್ಲಿವರೆಗೆ ಆಗೋದಿಲ್ಲ, ಅಲ್ಲಿವರೆಗೆ ಆಗೋದಿಲ್ಲ. ಅದಕ್ಕೆ ಶ್ರೀಮನ್ ನೆನೆಯುವುದನ್ನು ಉದಯ ಕಾಲ ದಚ್ಚರಗಳು ಎದ್ದು ಕೂಡಲೇ ಏನ್ ಮಾಡಬೇಕು ಅಂದ್ರೆ ಬೆಡ್ ಟೀ ಕುಡ್ಬೇಕ. ಏನ್ ಹೇಳಲ್ರಿ, ನೆನೆಯುವುದನ್ನು ಉದಯ ಕಾಲ ದಚ್ಚರಗಳು ವಿನೂತ ಗುರು ಮೂರ್ತಿಯನ್ನು ಅಂತ ಹೇಳಿದ್ರು. ಅಲ್ಲಿ ಉಸ್ತಾ ಗುರು ಮೂರ್ತಿಯನ್ನು ಅಂತ ಅಂದಿಲ್ಲ. ಅಲ್ಲಿ ಶ್ರೀಮನ್ ನಿಜ ಎಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಶಬ್ದಗಳನ್ನ ಬಳಕೆ ಮಾಡ್ಯಾರ ನೋಡ್ರಿ. ಇಸ್ತಾ ಗುರು ಮೂರ್ತಿ ಅಂದಿಲ್ಲ, ಅಲ್ಲಿ ವಿನೂತ ಗುರುಮೂರ್ತಿ ಅನ್ನುವ ಅಂದ್ರು. ವಿನೂತ ಗುರುಮೂರ್ತಿ ಅಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಇರ್ತಕ್ಕಂಥ ಗುರುವಿನ ಏನು ಮಾಡಬೇಕು, ನೆನೆಬೇಕು ಅಂತ ಹೇಳ್ತಾರೆ. ಗುರುಗಳು ಬಹಳ ಮಂದಿ ಇದ್ದಾರೆ ಜಗತ್ತಿನೊಳಗೆ. ವಿತ್ತಾಪಕ ಹಾರಕಗಳು, ವೃತ್ತಾಪಕ ಹಾರಕ ಗುರುಗಳು ಅದಾರ. ವಿತ್ತಾಪಕ ಹಾರಕ ಗುರುಗಳು ನಾವು ಭೇಟಿ ಆದವರು ನಮ್ಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಯಥಾರ್ಥವಾಗಿ ಧ್ಯಾನಗೆಲ್ಲ ನಾವು ಇರ್ತಕ್ಕಂಥ ಹಣವನ್ನು ದೋಚ್ಕೊಂಡು ಹೋಗ್ತಕ್ಕಂಥವ್ರಾಗುತ್ತಾರೆ. ವೃತ್ತಾಪಕ ಹಾರಕ ಗುರುವಿಗೆ ಶರಣಾಗತನಾದೇವಂದ್ರೆ ನಮಗೆ ಹುಟ್ಟು ಸಾವಿರ ರೂಪಾಯಿ ಇರ್ತಕ್ಕಂಥ ಭವಬಂಧನ ಬೆಳೆಗಳನ್ನು ಮುಕ್ತಿ ಧಾಮವನ್ನು ತೋರ್ತಕ್ಕಂಥ ಸಾಮರ್ಥ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಇರ್ತಕ್ಕಂಥದ್ದೈತಿ. ಹರಿಹರ ಬ್ರಹ್ಮಾದಿಗಳ ಆಗಲಾದ ಕಾರ್ಯವನ್ನ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಮಾಡ್ತಕ್ಕಂಥ ಸಾಮರ್ಥ್ಯ ಗುರುವಿನಲ್ಲಿ ಐತಿ. ಗುರುಮೂರ್ತಿಯನ್ನು ವಿನುತ ಗುರುಮೂರ್ತಿಯನ್ನು ಏನ ಉಮೇಶ ನಂಗ್ರಿ ಎಂಬ ಪರಮಾತ್ಮನನ್ನ ಪಾದಗಳನ್ನು ಹೇಳು, ಅವನ ಸೇವಾದಿಗಳನ್ನ ಮಾಡು ಅಂತ ಹೇಳಿ ಪರಮಾತ್ಮನನ್ನ ಸೇವಾದಿಗಳನ್ನ ಮಾಡಬೇಕು. ಮುಂದೆ ಏನು ಮಾಡು, ನಿನ್ನನ್ನು ಸುವಿಚಾರ ಮಾಡಲಾಗಿ. ನಮ್ಮ ನಾವು ವಿಚಾರ ಮಾಡ್ಕೋಬೇಕು, ನಾ ಯಾಕೆ ಬಂದಿದ್ದೇನೆ, ನಾ ಏನು ಮಾಡ್ತಿದ್ದೇನೆ, ನಾವ್ ಏನು ಮಾಡಬೇಕಾಗಿದೆ ಅಂತ ಕುಲಂಕುಷ ವಿಚಾರ ಮಾಡಿ ನಾನು ಯಾರು ಇದ್ದೇನೆ ಅಂತಕ್ಕಂಥ ತಿಳ್ಕೊಂಡಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗಿ ಏನು ಮುಕ್ತಿ ಆಗ್ತಕ್ಕಂಥದ್ದಾಗ್ತದ. ಅಂತ ಮುಕ್ತಿ ಬರಬೇಕಾದ್ರೆ ಸಹಿತ ನಾವೇನ್ ಮಾಡಬೇಕು, ಗುರುವಿಗೆ ಶರಣಾಗತನಾಗಿ ಅವ್ರು ಹೇಳ್ತಕ್ಕಂಥ ವಾಕ್ಯಗಳನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ನಮ್ಮ ಜನ್ಮವನ್ನ ಪಾವನ ಮಾಡ್ಕೊಳ್ಬೇಕಾಗ್ತದ. ಅದಕ್ಕೋಸ್ಕರ ಅಂತ ಪಾವನ ಆಗಬೇಕಾದ್ರೆ ನಾವು ಮೊದಲು ಚೆನ್ನಾಗಿ ಕೇಳಬೇಕು.
ಮಹಾತ್ಮರು, ಸಂತರು, ಶಿವಿಗಳು, ಜ್ಞಾನ ಹೇಳ್ತಕ್ಕಂಥ ವಾಕ್ಯಗಳನ್ನ ಚೆನ್ನಾಗಿ ಕೇಳಬೇಕು. ಹೆಂಗ ಯಾಜ್ಞವಲ್ಕ್ಯ ಮೈತ್ರಾದೇವಿಗೆ ತನ್ನ ಪತಿಯಾಗಿರ್ತಕ್ಕಂಥ ಇದ್ರು ಸಹಿತ ಹೆಂಡತಿ ಉಪದೇಶ ಮಾಡಿರ್ತಕ್ಕಂಥ ಮೈತ್ರಾದೇವಿಗೆ ಉಪದೇಶ ಮಾಡಿದಾಗ ಏನ್ ಹೇಳಪ್ಪ ಅಂದ್ರೆ, ನೆರೆ ಕೇಳು ಕೇಳಿದ್ರು ಅರಿ, ಅರಿದುನ್ನು ಮರೆಯದಿರು ಗುರು ಪೇಳ್ದ ತೆರೆಗಳು, ತೊರೆ ವಿಷಯವೇ ವಿಷಯವನ್ನು ನರೆಗೊಂಡು ನಿಲೆ ನೀನೇ ಸುಖಿಯಪ್ಪೆ ಅಂತ ಹೇಳಿದ್ರು. ಎಲ್ಲ ಚೆನ್ನಾಗಿ ನೀನು ಕೇಳು, ಶ್ರವಣ ಮನನ ನಿಧ್ಯಾಸ ಮಾಡಬೇಕು, ಚೆನ್ನಾಗಿ ಮೊದಲು ಕೇಳಬೇಕು. ಕೇಳಿದ್ದನ್ನ ಮನನ ಮಾಡಬೇಕು. ಮನನ ಮಾಡಿದ್ದನ್ನ ನಿಧ್ಯಾಸನ ಮಾಡಿದವಪ್ಪ ಅಂದ್ರೆ ಏನಾಗ್ತದೆ? ನಮ್ಮ ಮಹಾತ್ಮ ಸಂತರು ಹೇಳ್ತಕ್ಕಂಥ, ಗುರುಗಳು ಹೇಳ್ತಕ್ಕಂಥ ವಾಕ್ಯ ನಮ್ಮ ಮನ ಮೇಲೆ ಮನವರಿಕೆ ಆಗ್ತಕ್ಕಂಥದ್ದಾಗ್ತದೆ, ದೃಢವಾಗಿ ಉಳಿತಕ್ಕಂಥದ್ದಾಗ್ತದ. ಇಲ್ಲಿ ಏನ್ ಹೇಳಪ್ಪ ಅಂದ್ರೆ, ಹರ ಪೂಜೆ ಗುರು ಸೇವೆ ಗುಣ ಪುಣ್ಯವಿಲ್ಲದೆ ಬರಿದೆ ಸುಖ ದೊರಕುವುದು ಉಂಟೆ ಅಂತ ಕೇಳಿದ್ದಾರೆ. ಅಂತ ಸುಖ ಸುಖ ಸಿಗಬೇಕಾದ್ರೆ ಪರಮಾತ್ಮನ ಸೇವಾದಿಗಳನ್ನು ಮಾಡಬೇಕು, ಗುರುವಿನ ಸೇವಾದಿಗಳನ್ನು ಮಾಡಿ ಗುರು ಕರುಣೆಗೆ ಪಾತ್ರ ಆಗಬೇಕಾಗ್ತದೆ. ನಾವು ಏನೇನು ಬಹಳ ಓದಿದೇವಪ್ಪ ಅಂತಂದ್ರೆ ಗುರುವಿನ ಕರುಣೆ ಇಲ್ಲದೆ ಏನೇನು ದೊರಕ ಏನು ಪಡೆಯಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಹೇಳ್ತಾರೆ, ಗುರು ಕರುಣೆ ಇಲ್ಲದವನಿಗೆ ಏನೇನು ದೊರಕಲ್ಲದರಿದು ಸಮ್ಯಕ್ ಜ್ಞಾನ ಅಂತ ಹೇಳ್ತಾರೆ. ಅಂತ ಗುರುಗಳ, ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿಗಳ ಮತ್ತು ಗುರುವಿನ ಕರುಣೆ ಆಗಬೇಕಾದ್ರೆ, ಆ ಗುರುವಿಗೆ ಪಾತ್ರರಾಗಬೇಕಾದ್ರೆ ಸೇವಾ ಚತುರ್ಥಿಯಿಂದ ಕೂಡಿಕೊಂಡು ಅವ್ರು ಹೇಳ್ತಕ್ಕಂಥ ವಾಕ್ಯ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ನಮ್ಮ ಜನ್ಮವನ್ನು ಪಾವನ ಮಾಡಿಕೊಂಡು ನಾವು ನೀವು ಧನ್ಯರಾಗಬೇಕಾಗಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅಂತ ಸದ್ಬುದ್ಧಿ ಸದ್ವಿಚಾರ ಸದ್ಗುರುನಾಥ ನಮ್ಮ ನಿಮ್ಮಲ್ಲಿ ಕೊಟ್ಟು ನಮ್ಮ ನಿಮ್ಮ ರಕ್ಷಣೆ ಮಾಡಿ ಅಂತಕ್ಕಂಥ ಬೇಡಿಕೊಳ್ಳುತ್ತಾ, ಎಲ್ಲ ತಲ್ಲೂರು ಅವರು ಸೇವನ ಶ್ರೀಗಳ ದಿವ್ಯ ಚರಣಾರವಿಂದ ಅರ್ಪಿಸಿ ನನ್ನ ವಾಕ್ಯಗಳ ಮಾಡ್ತೇನೆ. ಓಂ ತತ್.
ಪೂಜ್ಯರಾಗಿ.